14 ಮಕ್ಕಳಿಗೆ ಜನ್ಮ ಕೊಟ್ಟ ಮಹಾತಾಯಿ. ಮೆಚ್ಚಲೇಬೇಕು ಗಂಡ ಹೆಂಡತಿಯ ಸಾಹಸ. ಈಗಿನ ಕಾಲದಲ್ಲಿ ಒಂದು ಮಗು ಹೆರೋಕೆ ನಮ್ಮ ಹೆಣ್ಮಕ್ಳು ಹರಸಾಹಸ ಪಡ್ತಾರೆ. ಒಂದು ಬೇಕು, ಎರಡು ಸಾಕು ಅನ್ನೋ ಕಾಲವಿದು. ಅಂಥದ್ರಲ್ಲಿ ಬರೋಬ್ಬರಿ 14ನೇ ಹೆರಿಗೆ ಮೂಲಕ ಇಲ್ಲೊಬ್ಬ ಮಹಿಳೆ ಹೆಸರು ಮಾಡಿದ್ದಾಳೆ. ಉತ್ತರ ಪ್ರದೇಶದ ಲಕ್ನೋದಲ್ಲಿ ಈ ಘಟನೆ ಬೆಳಕಿಗೆ ಬಂದಿದೆ. ಗುಡಿಯಾ ಎಂಬ ಮಹಿಳೆ 14ನೇ ಬಾರಿ ಗರ್ಭಿಣಿಯಾಗಿದ್ಲು. ಹೆರಿಗೆ ನೋವು ಕಾಣಿಸಿದಾಗ ಆಸ್ಪತ್ರೆಗೆ ಸಾಗಿಸುವ ವೇಳೆ ಆಂಬ್ಯುಲೆನ್ಸ್ನಲ್ಲೇ ಮಗುವಿಗೆ ಜನ್ಮ ನೀಡಿದ್ದಾಳೆ. ನಿಜಾಮುದ್ದೀನ್ ಎಂಬಾತನ ಪತ್ನಿ ಗುಡಿಯಾ. 14 ಮಕ್ಕಳಲ್ಲಿ ಈಗಾಗಲೇ 2-3 ಮಕ್ಕಳು ಮರಣವಾಗಿದ್ದಾರೆ. ಈಕೆಯ ಹೆರಿಗೆ ವೇಳೆ ಆಕೆಯ ಮಕ್ಕಳು ಕೂಡ ಇದ್ರು. ದೊಡ್ಡ ಮಗನಿಗೆ 22 ವರ್ಷವಂತೆ. ಈಕೆಯ ಸರಣಿ ಹೆರಿಗೆಗೆ ಕೆಲವರು ಟೀಕೆ ಮಾಡಿದ್ದಾರೆ. ಆದ್ರೆ ಮಹಿಳೆ ಹೇಳುವ ಪ್ರಕಾರ ನಾನು 9 ಮಕ್ಕಳನ್ನ ಮಾತ್ರ ಹೆತ್ತಿದ್ದೇನೆ ಅಂತಾರೆ. ಆಸ್ಪತ್ರೆ ಸಿಬ್ಬಂದಿಗಳ ದಾಖಲೆ ಮಾತ್ರ 14 ಮಕ್ಕಳು ಅಂತ ಹೇಳುತ್ತೆ. ಏನೇ ಆಗ್ಲಿ, ಈಕೆ ಮತ್ತು ಈಕೆಯ ಗಂಡನ ಸಾಹಸ ಮೆಚ್ಚಲೇಬೇಕು ಅಂತಾರೆ ನೆಟ್ಟಿಗರು. ಮುಧೋಳದಲ್ಲಿ ಭರ್ಜರಿಯಾಗಿ ಆರಂಭವಾಗಿದೆ A1 Family Restaurant and Lodge. ನೋಡಿದರೆ ಸಾಕು, ತಕ್ಷಣ ತಿನ್ನಬೇಕೆನ್ನುವ ಅರೇಬಿಯನ್ ಮಂದಿ ಸ್ಟೈಲ್ ಇಲ್ಲಿನ ವಿಶೇಷ. ಚಿಕನ್, ತಂದೂರಿ, ಫಿಶ್, ವೆಜ್ ಸ್ನಾಕ್ಸ್ಗಳ ಆಗರವೇ ಇಲ್ಲಿದೆ. ಅಲ್ಲದೆ ವೆರೈಟಿ ಚಿಕನ್ ಮತ್ತು ಮಟನ್ ಬಿರಿಯಾನಿ ಖಾದ್ಯಗಳನ್ನ ಸವಿಯುವುದರ ಜೊತೆಗೆ ಶುಚಿ ರುಚಿ ಎರಡನ್ನೂ ಇಲ್ಲಿ ಕಾಣಬಹುದು. ಬೃಹತ್ ಆಸನಗಳ ವ್ಯವಸ್ಥೆ, ಫ್ಯಾಮಿಲಿಗಾಗಿ ಪ್ರತ್ಯೇಕ ಸ್ಥಳಗಳಿವೆ. ಕಲರ್ಫುಲ್ ಆವರಣ ಗ್ರಾಹಕರ ಮನಸೆಳೆಯುತ್ತೆ. A1 ಲಾಡ್ಜಿಂಗ್ನಲ್ಲಿ TV, phone, safe locker, sofa, ಬೃಹತ್ ಬೆಡ್ಗಳಿರುವ, ಮನಸ್ಸಿಗೆ ಮುದ ನೀಡುವ ಸುಸಜ್ಜಿತ ಎಸಿ ಮತ್ತು ನಾನ್ ಎಸಿ ರೂಮ್ಗಳಿವೆ. ಫ್ಯಾಮಿಲಿ ಜೊತೆ ಉತ್ತಮ ಹೋಟೆಲ್ಗೆ ಹೋಗಬೇಕು ಅನಿಸಿದ್ರೆ A1 family restaurant best ಆಯ್ಕೆ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.